ಹಾಯ್ ಸ್ನೇಹಿತರು, BealertJob YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಬ್ಯಾಡಗಿ ಕೃಷಿ ಮಾರ್ಕೆಟಿನ ಡಬ್ಬಿ, ಕಡ್ಡಿ, ಗುಂಟೂರು ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಿದ್ದೀವಿ. ಗುರುವಾರ ಇಪ್ಪತ್ತೈದು ಜನವರಿ ಇಪ್ಪತ್ತು ಇಪ್ಪತ್ತ್ನಾಲ್ಕು ಒಂದು ಕ್ವಿಂಟಲ್ಗೆ ಎಷ್ಟು ರೇಟ್ ಎಂಬ ಹೋಗಿದೆ ಎಂಬುದು ನೋಡ್ತಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತರ ಬಂಧುವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಇಪ್ಪತ್ತೈದು ಜನವರಿ ಇಪ್ಪತ್ತು ಇಪ್ಪತ್ತ್ನಾಲ್ಕಿನ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಿದ್ದೀವಿ ನಾವು. ಮೊದಲಾಗಿ ಇಲ್ಲಿ ಒಣಮೆಣಸಿನಕಾಯಿ ಡಬ್ಬಿ ವೆರೈಟಿ ಒಣಮೆಣಸಿನಕಾಯಿಯನ್ನು ನೋಡಿದರೆ ಕನಿಷ್ಠ ಬೆಲೆ ಬೆಲೆ ಬಂದು ಮೂರು ಸಾವಿರದ ಇನ್ನೂರ ಅರವತ್ತೊಂಬತ್ತು ರೂಪಾಯಿ, ಗರಿಷ್ಠ ಬೆಲೆ ಐವತ್ತಾರು ಸಾವಿರ ಎಂಟುನೂರ ಅರವತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಹೋಗಿದೆ ಗ ಡಬ್ಬಿ ವೆರೈಟಿ ಒಣಮೆಣಸಿನಕಾಯಿ. ಇನ್ನು ಮಧ್ಯಸ್ಥ ಬೆಲೆ ನೋಡಿದರೆ ನಲವತ್ತು ಸಾವಿರ ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಗುಂಟೂರು ವೆರೈಟಿ ಒಣಮೆಣಸಿನಕಾಯಿಯನ್ನು ನೋಡಿದರೆ ಕನಿಷ್ಠ ಬೆಲೆ ಹದಿನಾರು ನೂರ ಅರವತ್ತೊಂಬತ್ತು, ಗರಿಷ್ಠ ಬೆಲೆ ಹದಿನೆಂಟು ಸಾವಿರ ನೂರ ಒಂಬತ್ತು ರೂಪಾಯಿ ರೇಟ್ ಎಂಬುದು ಇದೆ. ಮಧ್ಯಸ್ಥ ಬೆಲೆ ಬಂದು ಹದಿನಾಲ್ಕು ಸಾವಿರ ಐದು ನೂರ ಎಂಬತ್ತೊಂಬತ್ತು ಗುಂಟೂರು ವೆರೈಟಿ ಹೋಗಿದೆ. ಇನ್ನು ನಾವು ಕೊನೆಯದಾಗಿ ಕಡ್ಡಿ ಒಣಮೆಣಸಿನಕಾಯಿಯನ್ನು ನೋಡಿದರೆ ಕನಿಷ್ಠ ಬೆಲೆ ಮೂರು ಸಾವಿರ ಇಪ್ಪತ್ತು ಒಂಬತ್ತು ರೂಪಾಯಿ, ಗರಿಷ್ಠ ಬೆಲೆ ಐವತ್ತೆಂಟು ಸಾವಿರ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಹೋಗಿದೆ. ಮಧ್ಯಸ್ಥ ಬೆಲೆ ಬಂದು ಮೂವತ್ತೆಂಟು ಸಾವಿರ ಇಪ್ಪತ್ತು ಒಂಬತ್ತು ರೂಪಾಯಿ. ನಾವಿಲ್ಲಿ ಡಬ್ಬಿ ಮತ್ತು ಒಣ ಕಡ್ಡಿ ಒಣಮೆಣಸಿನಕಾಯಿಯನ್ನು ನೋಡಿದರೆ ಡಬ್ಬಿ ಒಣಮೆಣಸಿನಕಾಯಿಗಿಂತ ಕಡ್ಡಿ ಒಣಮೆಣಸಿನಕಾಯಿ ಸ್ವಲ್ಪ ಜಾಸ್ತಿ ಅಂಬುದು ರ ರೇಟ್ ಎಂಬುದು ಹೋಗಿದೆ. ಐವತ್ತೆಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಕಡ್ಡಿ ಒಣಮೆಣಸಿನಕಾಯಿ, ಡಬ್ಬಿ ಒಣಮೆಣಸಿನಕಾಯಿ ಬಂದು ಐವತ್ತಾರು ಸಾವಿರದ ಎಂಟುನೂರ ಅರವತ್ತೊಂಬತ್ತು ರೂಪಾಯಿ. ಸ್ನೇಹಿತರೆ, ಇದಿಷ್ಟು ಬ್ಯಾಡಗಿ ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳು ದಿನಾಂಕ ಇಪ್ಪತ್ತೈದು ಜನವರಿ ಇಪ್ಪತ್ತು ಇಪ್ಪತ್ತ್ನಾಲ್ಕು. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಲೇಟೆಸ್ಟ್ ಕೃಷಿ ಮಾರ್ಕೆಟ್ ಮಾರ್ಕೆಟ್ ವೀಡಿಯೋಸ್ಗಾಗಿ, ಅಪ್ಡೇಟ್ಸ್ ಆಗಿ ಈ ವಿಡಿಯೋವನ್ನು ಲೈಕ್ ಮಾಡಿ. ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.